S Nanjangud ಪಟ್ಟಣದ ಹೋಟೆಲ್ ಮಾಲೀಕರ ಸಂಘದ ವತಿಯಿಂದ ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಿಸುವ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಶನಿವಾರ ಆಯೋಜಿಸಲಾಗಿತ್ತು. ಆರ್ಪಿ ರಸ್ತೆಯ ಶ್ರೀಕಂಠೇಶ್ವರ ದೇವಸ್ಥಾನ ಸಮೀಪ ಖಾಸಗಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆ ನಿರೀಕ್ಷಕರಾದ ಅಂಬಿಕಾ, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಗುರುಪ್ರಸನ್ನ, ಉಪಾಧ್ಯಕ್ಷ ಮಂಜುನಾಥ್ ಸೇರಿದಂತೆ ಇತರೆ ಗಣ್ಯರುಗಳು ತಾಲೂಕಿನ ವಿವಿಧ ಶಾಲೆಯ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನಿಸಿ ಉಚಿತ ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಣೆ ಮಾಡಿದ್ರು. ಈ ವೇಳೆ ಕಾರ್ಮಿಕ ಇಲಾಖೆ ನಿರೀಕ್ಷಕರಾದ ಅಂಬಿಕಾ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಹೆಚ್ಚು ಒತ್ತು ನೀಡಿ ಅದರ ಜೊತೆ ಸಮಯ ಕಳೀತಾ ಇದ್ದಾರೆ. ಇದರಿಂದ ದೇಹದ ಮೇಲೆ ಒತ್ತಡ ಹೆಚ್ಚಾಗಿ ಸಣ್ಣ ವಯಸ್ಸಿನಲ್ಲೇ ಹೃದಯಾಘಾತ ಸೇರಿ ಇತರೆ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಮೊಬೈಲ್ ಹವ್ಯಾಸದಿಂದ ದೂರ ಸರಿದು ಗುರುಗಳಿಗೆ ಗೌರವ ಕೊಡುವುದನ್ನು ಕಲಿತುಕೊಂಡರೆ ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗುತ್ತಾರೆ ಅಂತ ಅಭಿಪ್ರಾಯಪಟ್ಟರು.
ಮಕ್ಕಳು ನೀವು ಮುಂಚೆ ಶಿಕ್ಷಕರಿಗೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ. ಈಗಿನ ಮಕ್ಕಳು ಹೇಗಾಗಿದ್ದಾರೆ ಅಂದ್ರೆ, ಒಬ್ರು ಶಿಕ್ಷಕರು ಹೊಡೆದ್ರೆ ಅದನ್ನ ಹೋಗಿ ತಗೊಂಡೋಗಿ ಪೋಷಕರಿಗೆ ಹೇಳಿ ಅವ್ರ ಮೇಲೆ ಗಲಾಟೆ ಮಾಡಿಸುವಂತ ಪರಿಸ್ಥಿತಿ ಈಗ ಉದ್ಭವ ಆಗಿದೆ. ಅವ್ರು ಹೊಡೆದ್ರು, ಇವ್ರು ಹೊಡೆದ್ರು ಅಂತ ಹೇಳಿ ಅದನ್ನ ಬಿಡಿ. ಶಿಕ್ಷಣ ನಿಮ್ಮ ಮೂಲಭೂತ ಹಕ್ಕು. ಕೇಳಿಸ್ತಾ ಇದೆಯಾ? ಬೇಜಾರ್ ಮಾಡ್ತಾ ಇದ್ದೀನಿ ನಾನು ನಿಮಗೆ. ಏನ್ ನೀವು ಬಂದಿದ ತಕ್ಷಣ ನಮ್ಗೆಲ್ಲ ಕಂಪ್ಲೇಂಟ್ ಮಾಡಿ ನಿಮ್ಗೆ ಪೇರೆಂಟ್ಸ್ ಹೇಳಿ ಅದನ್ನು ಹೊಡಿಸ್ತಾರೆ ಅಂತ ಹೇಳ್ತಿದ್ದಾರೆ ಅಂತ ಅವ್ರು ಅನ್ಕೋತಿದ್ದೀರಾ? ಅನ್ಕೋಬೇಡಿ, ದಯವಿಟ್ಟು ಅನ್ಕೋಬೇಡಿ. ನಾನು ಹೇಳೋದು ಒಂದ್ಸಲ, ಶಿಕ್ಷಣ ನಿಮಗೆ ಮೂಲಭೂತ ಹಕ್ಕು. ಸೊ ಆ ಶಿಕ್ಷಣ ನಾವು ಪಡೆಯೋದೆಲ್ಲಿ ಪಡೆಯೋದಲ್ಲಿ ನಾವು ಶಿಕ್ಷಣ ಶಾಲೆಯಲ್ಲಿ. ಶಾಲೆಯಲ್ಲಿ ನಮಗೆ ತಿದ್ದಿ ನೀಡೋ ನೀಡೋರು ಯಾರು? ಗುರುಗಳು. ಮನೆಯಲ್ಲಿ ಪೇರೆಂಟ್ಸ್ ಇರ್ತಾರೆ, ಶಾಲೆಯಲ್ಲಿ ಗುರುಗಳು ಇರ್ತಾರೆ. ಸೊ ಗುರುಗಳು ಮಾತ್ರ ನಾವು ಗುರುಗಳಂದ್ರೆ ಶಿಕ್ಷಕರು. ನಿಮ್ಗೆ ಇವಾಗ ಟೀಚರ್ಸ್ ಅಂತೀರಾ, ಮ್ಯಾಮ್ ಅಂತೀರಾ, ಮ್ಯಾಡಮ್ ಇವಾಗ ಮ್ಯಾಮ್ ಆಗಿ ಹೋಗ್ಬಿಟ್ಟಿದೆ, ಹೌದಲ್ಲ?
ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಗುರುಪ್ರಸನ್ನ ಮಾತನಾಡಿ, ಕೋವಿಡ್ ನಂತರ ನಮ್ಮ ಸಂಘದಿಂದ ಈ ರೀತಿಯ ಕಾರ್ಯಕ್ರಮ ಮಾಡಲು ಆಗಿರಲಿಲ್ಲ. ಕೋವಿಡ್ ಮೊದಲು ಈ ರೀತಿ ಸಮಾಜಮುಖಿ ಕಾರ್ಯ ಮಾಡ್ತಾ ಇದ್ದು, ಇವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನಿಸಿ ಉಚಿತ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣೆ ಮಾಡಿರುವುದು ಖುಷಿ ತಂದಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು.
ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮಕ್ಕೆ ಶಿಕ್ಷಣವನ್ನು ಎಲ್ಲರಿಗೂ ತಲುಪಿಸುವ ಜವಾಬ್ದಾರಿ ನಮ್ಮದಾಗಿದೆ. ಸುಮಾರು ನಲವತ್ತಾರು ವರ್ಷ ಇತಿಹಾಸ ಇರುವ ನಮ್ಮ ಈ ಸಂಘಕ್ಕೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸುಮಾರು ನೂರಾರು ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಮಾಡಿ ಇದರಿಂದ ತಾಲೂಕಿನ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುತ್ತದೆ. ಕೋವಿಡ್ ಕಾರಣಗಳಿಂದ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಿಂತಿದ್ದ ಈ ಕಾರ್ಯವು ನಮ್ಮ ಎಲ್ಲಾ ಸದಸ್ಯರ ಅಭೂತಪೂರ್ವ ಸಹಕಾರದಿಂದ ಯಶಸ್ವಿಯಾಗಿ ನಡೆಯುತ್ತಿರುವುದು ಬಹಳ ಖುಷಿ ತಂದಿದೆ. ಈ ಕಾರ್ಯಕ್ರಮದಿಂದ.
ಕಾರ್ಯಕ್ರಮದಲ್ಲಿ ಯೂನಿಯನ್ ಬಾಲಕೃಷ್ಣ, ಹೋಟೆಲ್ ಮಾಲೀಕರ ಸಂಘದ ಕಾರ್ಯದರ್ಶಿ ರಾಜೇಂದ್ರ ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಸೇರಿ ಇನ್ನಿತರರು ಉಪಸ್ಥಿತರಿದ್ದರು.